Panchamasali ಸಮಾಜಕ್ಕೆ ಟು ಎ ಮೀಸಲಾತಿಗಾಗಿ ಏನು ನಿನ್ನೆ ಹೋರಾಟ ನಡೆದು ಸುವರ್ಣಸೌಧ ಮುತ್ತಿಗೆ ಹಾಕುವ ನಿಟ್ಟಿನಲ್ಲಿ ಹೋರಾಟ ಮುಂದುವರೆದಿತ್ತು. ಆಗ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಏನು ಹೋರಾಟಗಾರರನ್ನ ತಡೆದಿದ್ರು. ಈ ನಿಟ್ಟಿನಲ್ಲಿ ಮುಂದಿನ ಹೋರಾಟದ ರೂಪುರೇಷೆಗಳೇನು ಎಂಬುದರ ಕುರಿತು ನಾವು ಕೂಡಲ ಸಂಗಮ Panchamasali ಪೀಠದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಜೊತೆ ಮಾತಾಡೋಣ. ನಿನ್ನೆಲ್ಲ ಯಾಕಷ್ಟು ದಿಢೀರ್ ಬೆಳವಣಿಗೆ ಆಯಿತು?
ಇದು ಪಿತೂರಿ ಮಾಡಿ ಕಳೆದ ಹದಿನೈದು ದಿವಸಗಳಿಂದ ಕರ್ನಾಟಕ ಸರ್ಕಾರದ ಪೊಲೀಸ್ ಅಧಿಕಾರಿಗಳು ಪ್ರತಿಯೊಬ್ಬ ಪಂಚಮಸಾಲಿಗಳ ವ್ಯಕ್ತಿಗಳ ಮೇಲೆ ದಬ್ಬಾಳಿಕೆ ಮಾಡುವಂಥ, ಎದುರಿಸುವಂಥ, ಬೆದರಿಸುವ ಪ್ರಯತ್ನ ಮಾಡಿದರು. ಅಂತ ಯಾವ ಗೊಡ್ಡು ಬೆದರಿಕೆ ನಮ್ಮ ಜನ ಜಗ್ಲಿಲ್ಲ. ಕೊನೆ ಟ್ಯಾಕ್ಟ್ರಿಗಳನ್ನು ಜಪ್ತಿ ಮಾಡ್ತಾ ಎದುರಿಸಿದ್ರು, ಅದಕ್ಕೂ ನಮ್ಮ ಜನ ಕುಗ್ಲಿಲ್ಲ. ಕೊನೆಗೆ ನಿಮ್ಮ ವಾಹನಗಳನ್ನು ಜಪ್ತಿ ಮಾಡ್ತೇವೆ, ನಿರ್ಬಂಧ ಆಗ್ತೀವಿ ಅಂತ ಷಡ್ಯಂತ್ರ ಮಾಡಿದರು. ನಮ್ಮ ಜನ ನಮ್ಮ ದೇವ್ರ ಕಾಲು ಕೊಟ್ಟನ ಕಾಲು ನಡ್ಕ ಮುಖ ಹೋರಾಟ ಮಾಡ್ತೀವಿ ಅಂದರು. ನಿಮ್ಮ ಮಾಡುವಂಥ ಪ್ರದೇಶವನ್ನು ನಾವು ಅವಕಾಶ ಕೊಡಲ್ಲ ಅಂದರು. ನಮ್ಮ ಶಾಸಕರು ಅಧಿವೇಶನದಲ್ಲಿ ಹೋರಾಟ ಮಾಡಿ ಸಿ ಎಮ್ ಅವರು ಅದಕ್ಕೆ ಒಪ್ಕೊಂಡ್ರು, ಡಿ ಸಿ ಅವರು ಬಂದು ಒಪ್ಕೊಂಡ್ರು, ತಪ್ಪು ಒಪ್ಕೊಂಡ್ರು. ಇಷ್ಟೆಲ್ಲ ಮಾಡಿದರು. ಇಷ್ಟಕ್ಕೊಂದು Panchamasali ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಕೂಡಲ್ಲ ಅಂತೇಳಿ ಆ ಹೊಟ್ಟೆಗೆ ಸಹಿಸಲಾರ್ದೇ ಲಿಂಗಾಯತ ಶಕ್ತಿಯನ್ನು ಹುಡುಗರಿಸ್ಲಿಕ್ಕೋಸ್ಕರವಾಗಿ, Panchamasali ಹೋರಾಟವನ್ನು ಹತ್ತಿಕ್ಲಿಕ್ಕೋಸ್ಕರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಪೊಲೀಸ್ ಅಧಿಕಾರಿಗಳ ಮೂಲಕವಾಗಿ ಲಾಠಿ ಚಾರ್ಜ್ ಮಾಡುವಂಥ ಹೀನ ಕೃತ್ಯಕ್ಕೆ, ಅಮಾನವೀಯ ಕೃತ್ಯಕ್ಕೆ ಒಳಪಡಿಸಿರ್ತಕ್ಕಂಥದ್ದು ಖಂಡನೀಯ. ಅವರಿಗೆ ಇಷ್ಟ ಇಲ್ಲಪ್ಪ ಅಂತ ಹೇಳ್ಬೇಕಾಗಿತ್ತು ನಮಗೆ. ಇಲ್ಲ, ನಮ್ಮ ಸರ್ಕಾರ ಅವಧಿಯೊಳಗೆ ನಿಮಗೆ ಯಾವ ಮೀಸಲಾತಿಯನ್ನು ಲಿಂಗಾಯತರಿಗೆ ಕೊಡೋಕ್ಕಾಗಲ್ಲ, ಅದು ಸೆಂಟ್ರಲ್ ಒ ಬಿ ಸಿಗೂ ರೆಕಮೆಂಡ್ ಮಾಡೋಕ್ಕಾಗಲ್ಲ, ನಿಮಗೆ ಸ್ಟೇಟು ಒ ಬಿ ಸಿಗೂ ರೆಕಮೆಂಡ್ ಮಾಡೋಕ್ಕಾಗಲ್ಲ ಅಂತೇಳಿ ಹೇಳಿ ಕೂಡಲಿ. ಹಿಂಗೆ ದೌರ್ಜನ್ಯ ಮಾಡುವಂಥ, ದಬ್ಬಾಳಿಕೆ ಮಾಡುವಂತಹ ಮತ್ತು ಅಮಾಯಕರ ಮೇಲೆ ಹಲ್ಲೆ ಮಾಡುವಂತಹ, ಮಾರಣಾಂತಿಕವಂತ ಹಲ್ಲೆ ಮಾಡುವಂಥ ಕೃತ್ಯವನ್ನು ಮಾಡಬಾರ್ದಾಗಿತ್ತು. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಇಂತಹ ಬೆಳವಣಿಗೆ ನಿರೀಕ್ಷೆ ಇರಲಿಲ್ಲ. ಅವರ ಸರ್ಕಾರ ಅವಧಿಯೊಳಗೆ ನಾವು ಭಾಳ ಆಸೆ ಇಟ್ಕೊಂಡಿದ್ವಿ. ಬಸವಣ್ಣವ್ರ ಫೋಟೋ ಹಾಕಿದ್ರಂತೆ ಭಾಳ ಖುಷಿ ಪಟ್ಟಿದ್ವಿ. ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಹಾಡಿ ಹೊಗಳಿದ್ವಿ. ಇಂಥ ಮುಖ್ಯಮಂತ್ರಿಗಳಿಂದ ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂಥ ಆದೇಶಕ್ಕೆ ಎಂದೂ ಸಹ ಒಳಪಡಂತ ಅಂದ್ಕೊಂಡಿದ್ವಿ. ಅದು ನಾವು ಬೇಜಾರು ಮಾಡ್ಕೊಂಡಿಲ್ಲ. ನಮ್ಮ ಜನ ಇನ್ನಷ್ಟು ಪುಟ್ಟಿದ್ದಾರೆ. ಇದುವರೆಗೂ ನಾಲ್ಕು ವರ್ಷಗಳ ಶಾಂತಿಯುತ ಹೋರಾಟ ಆಗಿತ್ತು. ಇನ್ಮೇಲೆ ಕ್ರಾಂತಿಯುತ ಹೋರಾಟವನ್ನು ಹಳ್ಳಿಯಲ್ಲಿ ಮಾಡಿ ನಮ್ಮ ಹಕ್ಕನ್ನು ಪಡ್ಕೊಳ್ತೀವಿ. ನಾವು ಶಾ ಕ್ರಾಂತಿಯಿಂದ ಶಾಂತಿ ಮಾಡ್ತೀವಿ. ಅಹಿಂಸಾತ್ಮಕವಂತ ಹೋರಾಟವನ್ನು ಈ ಮೊದಲಿಂದ ಏನು ಮಾಡ್ಕೊಂಬಂದೀವಿ ಅದೇ ರೀತಿ ಮುಂದುವರಿಸ್ತೀವಿ. ಹಿಂದೆ ಯಡಿಯೂರಪ್ಪನವರು ಯಾವತ್ತೂ ನಮ್ಮ ಮೇಲೆ ಕೇಸ್ ಹಾಕಲಿಲ್ಲ, ಎಂದೂ ದೌರ್ಜನ್ಯ ಮಾಡಲಿಲ್ಲ. ಬೊಮ್ಮಾಯಿಯವರು ನಮ್ಮ ಮೇಲೆ ಎಂದೂ ಕೇಸ್ ಹಾಕಲಿಲ್ಲ, ದಬ್ಬಾಳಿಕೆ ಮಾಡಲಿಲ್ಲ. ಜಗದೀಶ್ ಶೆಟ್ಟರ್ ಸರ್ಕಾರ ಇದ್ದಾಗ ವಿಧಾನಸಭೆ ಮುತ್ತಿ ಹಾಕಿದಾಗೂ ಎಂದೂ ನಮ್ಮ ಮೇಲೆ ಒಂದು ಅರೆಸ್ಟ್ಮೆಂಟ್ ಸಹ ಮಾಡಲಿಲ್ಲ. ಆದರೆ ಮುಖ್ಯಮಂತ್ರಿಗಳ ಅವಧಿಯೊಳಗೆ ಈ ರೀತಿಯಾಗಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆ ಇದೆಯಲ್ಲ, ಅದು ಲಕ್ಷಾಂತರ ಪಂಚಮಸಾಲಿಗಳನ್ನ ಕಣ್ಣೀರು ಹಾಕ್ಸೈತಿ.